ಈ ಸುದಿನ ಸುದಿನ ದಿನ ಹಳೆಯದು ಈ
ಬೆಳಕು, ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ.
Hi friends, welcome to GBD editor Kannada YouTube ಚಾನಲ್ಗೆ ನಿಮ್ಗೆಲ್ಲರಿಗೂ ಸುಸ್ವಾಗತ. ಫ್ರೆಂಡ್ಸ್, ಡೆಮೋದಲ್ಲಿ ನೋಡಿದ್ರಲ್ಲ, ಆ ಥರ ವಿಡಿಯೋ ಬರ್ತಡೇ ವಿಡಿಯೋ ಎಡಿಟಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ. ವೆಡ್ಡಿಂಗ್ ವಿಡಿಯೋ ಜಾಸ್ತಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಇನ್ನೂ ಥರ ವಿಡಿಯೋಗಳು ಬರ್ತಡೇ ವಿಡಿಯೋಗಳು ಹಾಕೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಇದಕ್ಕೆ ಬೇಕಾಗಿರುವಂಥ ಆ್ಯಪ್ ಅಂತಂದ್ರೆ ಅಲೈಟ್ ಮೋಷನ್ ಆ್ಯಪ್ ಬೇಕಾಗುತ್ತೆ. ಮತ್ತು ಇದಕ್ಕೆ ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇದೆ, ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಾನು ಪ್ಲೇಸ್ಟೋರಿಂದನೇ ಡೈರೆಕ್ಟ್ ಲಿಂಕು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಪ್ರಾಜೆಕ್ಟ್ ಲಿಂಕ್ ಬೇಕಾಗಿರುತ್ತೆ. ಪ್ರಾಜೆಕ್ಟ್ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಯಾವುದೇ ಥರದ ಪಾಸ್ವರ್ಡ್ ಹಾಕಿರಲ್ಲ. ಮತ್ತು ನಿಮಗೆ ಯಾವುದೇ ಥರದ ತೊಂದರೆಗಳು ಆಗೋದಿಲ್ಲ. ಹೋಗ್ಬಿಟ್ಟು ಪ್ರಾಜೆಕ್ಟ್ ಲಿಂಕ್ನ ಓಪನ್ ಮಾಡ್ಕೊಳ್ಳಿ. ಈ ಥರ ಪ್ರಾಜೆಕ್ಟ್ ಲಿಂಕು ಓಪನ್ ಮಾಡ್ಕೊಂಡು ಇಲ್ಲಿ ಫೋಟೋ ಎಫೆಕ್ಟ್ ಎಲ್ಲ ಆ್ಯಡ್ ಮಾಡಿರ್ತೀನಿ. ಇಲ್ಲಿದಿಲ್ಲೇ ನೀವು ಯಾವುದೇ ಥರದ ಸಂಕ ಆಪ್ಷನ್ನು, ಸಂಕ ವೆಬ್ಸೈಟ್ ಅದಕ್ಕೆ ಇದಕ್ಕೆ ಯಾವುದಕ್ಕೂ ಹೋಗೋದು ಬೇಕಾಗಿಲ್ಲ. ಇಲ್ಲಿದಿಲ್ಲೇ ನೀವು ಚೇಂಜ್ ಮಾಡ್ಕೋಬೋದು. ಇಲ್ಲಿ ಮೇಲ್ಗಡೆ ಬಲೂನ್ ಇದೆ, ವಿಶ್ you wish ಅಂತಿದೆ, ವಿಶ್ you ಅಂತ ನೋಡಿ, ವಿಶ್ you ಅಂತಿದೆ. ಅದ್ರ ಕೆಳಗಡೆ ಹ್ಯಾಪಿ ಬರ್ತ್ಡೇ PNG ಇದೆ. ಮತ್ತೆ ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲೊಂದು ಯಾವುದೋ ಒಂದು ಆಪ್ಷನ್ ಇದೆ. ಇಲ್ಲಿ ಆಪ್ಷನ್ ಅಲ್ಲಿ ಕಾಣಿಸ್ತಾ ಇಲ್ಲ. ಎಡಿಟ್ ಟೆಕ್ಸ್ಟ್ ನಲ್ಲಿ ಹೋದ್ರೆ ನೋಡೋಣ, ಇದು ಟೆಕ್ಸ್ಟ್ ಅನ್ಸುತ್ತೆ ನೋಡಿ. ಇದರಲ್ಲಿ ನಿಮ್ಮ ಹೆಸರು ಬೇಕಾದ್ರೂ ಹಾಕೊಂಡು ನಿಮ್ಮ ನೇಮ್ನು ಹಾಕೋಬಹುದು. ಇಲ್ಲಿ ನೋಡಿ, ಈ ತರ ಎಡಿಟರ್ ಅಂತ ನೋಡಿ, ಈ ತರ ಹಾಕೋಬಹುದು. ಒಂದು ಎಡಿಟರ್ ಹಾಕೊಂಡ್ಮೇಲೆ ಮತ್ತೆ ಇಲ್ಲಿ ಟ್ರೆಂಡಿಂಗ್ ವಿಡಿಯೋ ಎಡಿಟರ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನಿಮ್ಗೆ ಯಾವುದೇ ತರ ಬೇಕಾಗುತ್ತೆ ಆ ತರ ನೀವು ಇಲ್ಲಿ ಬರ್ಕೋಬೇಕಾಗುತ್ತೆ. ಕನ್ನಡದಲ್ಲಿ ಬರ್ಕೊಂಡ್ರೆ ಕನ್ನಡದಲ್ಲೇ ಇದು ಶೋ ಆಗುತ್ತೆ. ನೀವು ಯಾವುದೇ ತರಹದ ಸಂಕ ವೆಬ್ಸೈಟ್ ಇಂದ ಓಪನ್ ಮಾಡೋ ಅವಶ್ಯಕತೆ ಇಲ್ಲ. ಮತ್ತೆ ನೋಡ್ತಾ ಇದ್ದೀರಾ, ಇಲ್ಲಿ ನೀವು ಏನ್ ಬರ್ಕೋಬೇಕಂದ್ರೆ, ನಾನು ಎಡಿಟರ್ ಇರುವುದರಿಂದ ನಂದೇ ಫೋಟೋಗಳು ಹಾಕ್ಬಿಟ್ಟು ನಾನು ಡೆಮೋ ತೋರಿಸ್ತಾ ಇದ್ದೀನಿ. ನಂದು ಎಡಿಟರ್ ಇರೋದ್ರಿಂದ ಎಡಿಟರ್ ಅಂತ ಹಾಕಿದ್ದೀನಿ. ನೀವು ಯಾವ್ದಾದ್ರು ಸಂಘದ ಅಧ್ಯಕ್ಷ ಮತ್ತೆ ಇಲ್ಲ ಕಾರ್ಯಾಧ್ಯಕ್ಷ ಮತ್ತೆ ಯಾವ್ದಾದ್ರು MLA MP ಮಾಡ್ತಾ ಇದ್ರೆ ಇಲ್ಲಿ ಅವ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಬರಿಬೇಕಾಗುತ್ತೆ. ಎಡಿಟ್ ಟೆಕ್ಸ್ಟ್ ನ ಕ್ಲಿಕ್ ಮಾಡಿ ಇಲ್ಲಿ ಇರೋದನ್ನ ರಿಮೂವ್ ಮಾಡ್ಕೊಂಡು ನೀವು ಬರ್ಕೊಳ್ಳಿ. ಮತ್ತೆ ಇಲ್ಲಿ ಒಂದು ಎಡಿಟರ್ ಅಂತ ನನ್ನ ನೇಮು ಹಾಕಿದ್ದೀನಿ. ಕೆಳಗಡೆ ಬಂದ್ರೆ ಡೇಟ್ ಅಂತ ಇರುತ್ತೆ. ಎಡಿಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನೀವು ಡೇಟು ಮಂತು ಚೇಂಜ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಚೇಂಜ್ ಮಾಡ್ತಾ ಇದ್ದೀನಿ. 6 ಅಂತಿದೆ ನೋಡಿ, 5 ಅಂತಲೂ ಹಾಕೋಬಹುದು.
ಐದಲ್ಲ 6 ಅಂತಿದೆ, 6ನೇ ತಿಂಗಳಿದೆ. 7 8 ನಿಮ್ದು ಯಾವ ತಿಂಗಳು ಇರುತ್ತೆ ಆ ತಿಂಗಳನ್ನ ನೀವು ಹಾಕೊಳ್ಳಿ. 2025 ಅಂತಿದೆ, 25 ನೀವು 26 ನೋಡ್ತಿದ್ರೆ 26 ಅಂತ ಹಾಕೊಳ್ಳಿ. ಮತ್ತೆ ರಿಟರ್ನ್ ಬಂದರೆ ಒಂದು ದೊಡ್ಡ ಮನೆ ಅಂತಿದೆ ನೋಡಿ, ಅದನ್ನು ಎಡಿಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಅಡ್ರೆಸ್ ಏನಿರುತ್ತೆ ಆ ಅಡ್ರೆಸ್ನ ನೀವು ಇಲ್ಲಿ ಬರ್ಕೋಬೇಕಾಗುತ್ತೆ. ನಾನು ಮನೆ ದೊಡ್ಡ ಮನೆ ಅಂತಿದೆ, ಹಂಗಾಗಿ ನಿಮ್ಮ ಅಡ್ರೆಸ್ನ ಬರ್ಕೊಂಡಿದ್ದೀನಿ ನೋಡಿ. ಈ ಥರ ಬರ್ಕೊಂಡು ನೀವು ಕಲರ್ ಏನಾದ್ರು ಚೇಂಜ್ ಮಾಡ್ಬೇಕಂತ ಕಲರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ಥರ ನೀವು ಬೇಕಾಗಿರುವಂಥ ಕಲರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕಲರ್ಗಳು ಚೇಂಜ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಾ, ಈ ಥರ ಕಲರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕಲರ್ಗಳು ಚೇಂಜ್ ಮಾಡ್ಕೊಳ್ಳಿ. ಮತ್ತು ಕೆಳಗಡೆ ಬಂದು ಗ್ರೂಪು ಅಂತಿದೆ, ಗ್ರೂಪ್ 1 ಅದು ಕೇಕು PNG ಇದೆ, ಅದಕ್ಕೇನು ಚೇಂಜ್ ಮಾಡೋಕೆ ಹೋಗಬೇಡಿ. ಇಲ್ಲಿ ವಿಶ್ you ಅಂತ ಇಂಗ್ಲೀಷ್ನಲ್ಲಿ ಬರೆದಿರೋದು ನಾನು ಮೇಲ್ಗಡೆ ಇದೆ. ಇಲ್ಲಿ ನೀವು ಫೋಟೋ ಮಾತ್ರ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಂಡು ಕಲರ್ ಫಿಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸ್ಟಾರ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಫೋಟೋ ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ವೆಯ್ಟ್ ಮಾಡಿ. ನೋಡಿ ಯಾರ್ದಿರುತ್ತೆ ಅವ್ರದ್ದು ಬರ್ತಡೇದು ಅವ್ರ ಫೋಟೋನ ಹಾಕೊಳ್ಳಿ. ನೀವು ಸಿಂಗಲ್ ಆಗಿರ್ಬೋದು, ಡಬಲ್ ಆಗಿರ್ಬೋದು, ಯಾರ್ದಿರುತ್ತೆ ಅವ್ರದ್ದು ಫೋಟೋನ ಹಾಕೋಬೇಕಾಗುತ್ತೆ. ನೋಡಿ ಇಲ್ಲಿ ನಾನು ಹುಡುಗಿದ ಫೋಟೋ, ಚಿಕ್ಕ ಹುಡುಗಿ ಫೋಟೋನ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ತೊಗೊಂಡ್ಬಿಟ್ಟು ಈ ಥರ ನೋಡಿ ನೋಡಿ ಈ ಥರ ಹಾಕೋಬೋದು ನಿಮಗೆ. ನೋಡ್ತಾ ಇದ್ದೀರಾ, ಈ ಥರ ಚಿಕ್ಕ ಹುಡುಗಿ ಫೋಟೋನು ಹಾಕೋಬೋದು. ಈ ಥರ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಫಿಲ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ರೀಪ್ಲೇಸ್ಮೆಂಟ್ ಮಾಡ್ಕೋಬೇಕಾಗುತ್ತೆ ಫೋಟೋಗಳನ್ನ. ನೋಡಿ ಇಲ್ಲಿ ಫೋಟೋ ಚೇಂಜ್ ಮಾಡ್ತಾ ಇದ್ದೀನಿ ನಾನು. ಜಾಸ್ತಿ ಜೂಮ್ ಆಗಿದೆ, ಇದನ್ನು ಜೂಮ್ ಔಟ್ ಮಾಡ್ಕೊಳ್ಳಿ. ಮೂವ್ ಆ್ಯಂಡ್ ಟ್ರಾನ್ಸಾಕ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕೆಳಗಡೆ ತಗೊಳ್ಳಿ ಫೋಟೋನ, ಮೇಲ್ಗಡೆ ತಗೊಂಡು ಈ ಫೋಟೋನ ಮೇಲ್ಗಡೆ ಜರುಗಿಸಿ, ಕೆಳಗಡೆ ಜರುಗಿಸಿ, ಮತ್ತು ಈ ಕಡೆ ಆ ಕಡೆ ಸೈಡು ನೋಡಿ ಈ ಥರ ಇರುತ್ತೆ ಫೋಟೋ. ನೋಡಿ ಈ ಥರ ಸ್ಕ್ರಾಲ್ ಅಪ್ ಮಾಡ್ಕೊಂಡು ಈ ಕಡೆ ತಂದ್ಬಿಟ್ಟು ಇಷ್ಟನ್ನು ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ ಫೋಟೋನ. ಒಂಚೂರು ಜೂಮ್ ಔಟ್ ಮಾಡ್ಕೊಂಡು ನಾನು ఏ ಥರ ಮಾಡ್ತೀನಿ ಆ ಥರ ನೀವು ಸ್ಟೆಪ್ಪು ಫಾಲೋ ಅಪ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಅರ್ಥ ಆಗುತ್ತೆ ವಿಡಿಯೋ. ನೋಡ್ತಾ ಇದ್ದೀರಲ್ಲ, ಈ ಥರ ಕೆಳಗಡೆ ಜರುಗಿಸಿದ್ರೆ ಅದು ಫೋಟೋನು ಕಾಣೋದಿಲ್ಲ, ಕಟ್ ಮಾಡಿರೋದು. ನೋಡಿ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಕಲರ್ ಫಿಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಸ್ಟಾರ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ನಿಮಗೆ ಇಷ್ಟ ಆಗುವಂಥ ಫೋಟೋಗಳನ್ನ ಚೂಸ್ ಮಾಡ್ಕೊಳ್ಳಿ. ನೋಡಿ ಈ ಥರ ಫೋಟೋಗಳನ್ನ ಹಾಕೊಂಡು ನೀವು ಚೇಂಜ್ ಮಾಡ್ಕೋಬೋದು. ನೋಡಿ ಇದು ಜೂಮ್ ಔಟ್ ಮಾಡ್ಕೋಬೇಕಾಗುತ್ತೆ, ಜಾಸ್ತಿ ಜೂಮ್ ಆಗಿರುತ್ತೆ, ಹಂಗಾಗಿ ಜೂಮ್ ಔಟ್ ಮಾಡ್ಕೊಳ್ಳಿ. ಲೆಫ್ಟ್ ಸೈಡಿಂದ ರೈಟ್ ಸೈಡಿಗೆ ತಿರ್ಸ್ಕೊಂಬಿಡಿ. ಮೇಲ್ಗಡೆ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ಥರ ಇಟ್ಕೊಳ್ಳಿ. ನೋಡಿ ಈ ಥರ ಕರೆಕ್ಟಾಗಿ ಫೋಟೋನ ಸೆಟ್ ಮಾಡ್ಕೋಬೇಕಾಗುತ್ತೆ.
ಮತ್ತು ಜೂಮ್ ಔಟ್ ಮಾಡ್ಕೊಳ್ಳಿ, ಇನ್ನೊಂಚೂರು ಜೂಮ್ ಔಟ್ ಮಾಡ್ಕೊಳ್ಳಿ. ಇನ್ನೂ ಬೇಜಾನ್ ಜೂಮ್ ಔಟ್ ಮಾಡ್ಕೋಬೋದು. ಸಾಕು ಅನ್ಕೊಂತೀನಿ, ಸಾಕು, ಕರೆಕ್ಟಾಗಿದೆ. ನೋಡ್ತಾ ಇದ್ದೀರಾ. ಮತ್ತು ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಕಲರ್ ಫಿಲ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಫೋಟೋನ ನೀವು ಚೂಸ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಫೋಟೋನ ನಾನು ಚೇಂಜ್ ಮಾಡ್ತಾ ಇದ್ದೀನಿ. ನೋಡಿ ಯಾವ ಥರ ಕ್ಲೀನಾಗಿ ಕಾಣಿಸ್ತಾ ಇದ್ದಾವೆ. ಕಲರ್ ಫಿಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಸ್ಟಾರ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಫೋಟೋನ ಚೂಸ್ ಮಾಡ್ಕೊಳ್ಳಿ. ನೋಡಿ, ನೋಡ್ತಾ ಇದ್ದೀರಾ ಫೋಟೋನ, ಚಿಕ್ಕ ಹುಡುಗಿ ಫೋಟೋ ಹಾಕ್ತಾ ಇದ್ದೀನಿ. ಫೋಟೋನ ಒಂದು ಸ್ವಲ್ಪ ಜೂಮ್ ಔಟ್ ಮಾಡ್ಕೋಬೇಕಾಗುತ್ತೆ, ಜೂಮ್ ಜಾಸ್ತಿ ಆಗಿರುತ್ತೆ ಈ ಫೋಟೋಕ್ಕೆ. ನೋಡಿ, ಈ ಥರ ಜೂಮ್ ಔಟ್ ಮಾಡ್ಕೊಂಡು ಮೇಲ್ಗಡೆ ತಗೊಳ್ಳಿ. ನೋಡಿ, ಕರೆಕ್ಟಾಗಿ ಫೋಟೋನ ಸೆಟ್ ಮಾಡ್ಕೋಬೇಕಾಗುತ್ತೆ. ಇನ್ನು ಜೂಮ್ ಔಟ್ ಮಾಡ್ಕೊಂಬಿಡಿ, ಸಾಕು ಅನ್ಕೊಂತೀನಿ ಇಷ್ಟು. ನೋಡಿ ಫೋಟೋ ನೋಡಿ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ. ನೋಡಿ, ಆ ಕಡೆ ಹೋಗ್ತಿತ್ತು ಅಂತಂದ್ರೆ ಇನ್ನೊಂಚೂರು ಈ ಕಡೆಗೆ ಜೆರಾಕ್ಸ್ ಇಟ್ಕೊಂಬಿಡಿ ಫೋಟೋನ. ನೋಡಿ, ಫೋಟೋನ ಕ್ಲಿಕ್ ಮಾಡ್ಕೊಳ್ಳಿ, ಕಲರ್ ಫಿಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಸ್ಟಾರ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇರೋ ಫೋಟೋಗಳನ್ನ ಚೇಂಜ್ ಮಾಡಬೇಕಾಗುತ್ತೆ. ನೋಡಿ, ಈ ಫೋಟೋನ ಹಾಕೋತಾ ಇದ್ದೀನಿ. ಮತ್ತೆ ಮೂವ್ ಆ್ಯಂಡ್ ಟ್ರಾನ್ಸಾಕ್ಷನ್ನಲ್ಲಿ ಹೋಗಿ ಲೆಫ್ಟ್ ಸೈಡಿಂದ ರೈಟ್ ಸೈಡಿಗೆ ನೀವು ಜೂಮ್ ಔಟ್ ಮಾಡ್ಕೋಬೇಕಾಗುತ್ತೆ. ಥರ ಜೂಮ್ ಔಟ್ ಮಾಡ್ಕೊಂಡು ಫೋಟೋನ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಜೂಮ್ ಮಾಡ್ಕೊಂಡು ನೋಡಿ, ಇಷ್ಟು ಹೋಗುತ್ತೆ ಕರೆಕ್ಟಾಗಿ. ಫೋಟೋ ಸ್ವಲ್ಪ ಶಾರ್ಟ್ ಇದೆ ಮೇಲ್ಗಡೆದು. ನೋಡಿ, ಇಷ್ಟು ಇಟ್ಕೊಂಡ್ಬಿಡಿ, ಕರೆಕ್ಟಾಗಿ ಆಗುತ್ತೆ ಫೋಟೋ. ನೋಡ್ತಾ ಇದ್ದೀರಲ್ಲ. ನೋಡಿ, ಪ್ಲಸ್ ಸೆಕೆಂಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಆಡಿಯೋನ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಆಡಿಯೋನ ಕ್ಲಿಕ್ ಮಾಡ್ಕೊಳ್ಳಿ. ಆಡಿಯೋ ನೀವು ಆಯ್ಕೆ ಮಾಡ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನೋಡಿ, ಈ ಥರ ಎಲ್ಲಿವರೆಗೂ ನನ್ನ ಬ್ಯಾಕ್ಗ್ರೌಂಡ್ ಇರುತ್ತೆ ಅಲ್ಲಿವರೆಗೂ ಫೋಟೋನ ಕಟ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ. ನೋಡಿ, ಇಲ್ಲಿ ಸ್ಕ್ರಾಲ್ ಅಪ್ ಮಾಡ್ಕೊಂಡು ಬಂದರೆ ಫೋಟೋ ಎಷ್ಟು ಕ್ಲೀನಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಬೇಬಿ ಫೋಟೋ ನೋಡಿ, ಚಿಕ್ಕ ಹುಡುಗಿ ಫೋಟೋನ ನಾನು ಹಾಕಿದ್ದೀನಿ. ನೋಡಿ, ಈ ಥರ ನೀವು ಎಲ್ಲಾನು ಫೋಟೋ ಹಾಕ್ಬಿಟ್ಟು ಎಡಿಟ್ ಮಾಡ್ಕೊಳ್ಳಿ.
ಮತ್ತು ಇದಕ್ಕೆ ಸಾಂಗ್ನು ನಿಮಗೆ ತಕ್ಕ ಹಾಗೆ ಸಾಂಗ್ನು ಇಟ್ಕೊಂಡು ಈ ಮೂಲೆಯಲ್ಲಿ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಎಕ್ಸ್ಪೋರ್ಟ್ ಆಗುತ್ತೆ. ಮತ್ತು ಈ ವಿಡಿಯೋಯಿಂದ ನಿಮಗೆ ಉಪಯುಕ್ತ ಆಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಇನ್ನೂ ಈ ಥರ ನನ್ನ ಯೂಟ್ಯೂಬ್ ವಿಡಿಯೋಗಳು.